ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಆರ್ ಸಿ ಬಿ ವಿರುದ್ಧ ಸಿ ಎಸ್ ಕೆ ಹೀನಾಯ ಸೋಲು ಕಂಡ ಮೇಲೆ ಸೊ ಸಿ ಎಸ್ ಕೆ ಒಂದು ವಿರುದ್ಧ ಸೊ ಫ್ಯಾನ್ಸ್ಗಳು ತಿರುಗಿ ಬಿದ್ದಿದ್ದಾರೆ. ಜೊತೆಗೆ ಆ್ಯಂಡ್ ಸುಮಾರು ಜನ ಕ್ರಿಕೆಟರ್ಸ್ಗಳು ಕೂಡ ಆ್ಯಂಡ್ ಕಾಮೆಂಟೇಟರ್ಸ್ಗಳು ಆ್ಯಂಡ್ ಅನಾಲಿಸಿಸ್ಗಳು ಕೂಡ ಸಿಕ್ಕಾಪಟ್ಟೆ ಕ್ವಶನ್ಸ್ಗಳನ್ನ ರೈಸ್ ಮಾಡ್ತಿದ್ದಾರೆ. ಸೊ ಈ ಒಂದು ಸಿ ಎಸ್ ಕೆ ಸ್ಕ್ವಾಡ್ ಮೇಲೆ, ಯಾಕಂತಂದರೆ ಸೊ ಬ್ಯಾಟಿಂಗ್ ಆರ್ಡ್ರಲ್ಲಾದ್ರೂ ಆಗಿರ್ಬೋದು ಆ್ಯಂಡ್ ಅವರ ಥಿಂಕ್ ಟ್ಯಾಂಕ್ ಬಗ್ಗೆ ಆದರೂ ಆಗಿರ್ಬೋದು, ಜೊತೆಗೆ ಸೊ ಅವರ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಆ್ಯಂಡ್ ಇಂಟೆಂಟ್ ಬಗ್ಗೆ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಮಾತಾಡೋದಾದರೆ ಸೊ ಧೋನಿ ಬಗ್ಗೆ ಸಿಕ್ಕಾಪಟ್ಟೆ ಒಂದು ಕ್ವಶನ್ಸ್ಗಳು ರೈಸ್ ಆಗ್ತಾ ಇದೆ. ಆ್ಯಸ್ ಎ ಪ್ಲೇಯರ್ ಆಗಿ ನೋಡೋದಾದರೆ ಸೊ ಧೋನಿ ಅವರು ಸಿಕ್ಕಾಪಟ್ಟೆ ಒಂದು ಡೌನ್ the ಒಂದು ಪೊಸಿಷನಲ್ಲಿ ಬರ್ತಾ ಇದ್ದಾರೆ ಸೊ ಬ್ಯಾಟಿಂಗಲ್ಲಿ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಸೊ ಧೋನಿ ಅವರನ್ನ ಸೊ ಅಲ್ಲಿ ಬ್ಯಾಟಿಂಗ್ಗೋಸ್ಕರ ಇಟ್ಕೊಂಡಿಲ್ಲ ಟೀಮ್ ಒಳಗಡೆಗಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಇದು ಡಿಸಿಷನ್ನು ಓನ್ಲಿ ಧೋನಿ ಅವರೇ ತೊಗೊಬೇಕಾಗತ್ತೆ. ಸೊ ನಾನು ಎಲ್ಲಿ ಆಡಬೇಕು ಅಂತ, ಯಾಕಂದರೆ ಅವ್ರು ಆಲ್ರೆಡಿ ಅವ್ರು ತೊಗೊಂಡಿದ್ದಾರೆ ಡಿಸಿಷನ್ನ, ಬಟ್ ಅದು ಎಲ್ಲೋ ತಂಡಕ್ಕೆ ಮುಳುವು ಆಗ್ತಾ ಇದೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಇದು ಇದರಿಂದ ಸುಮಾರು ಜನ ಸಿ ಎಸ್ ಕೆ ಕಟ್ಟರ್ ಸಿ ಎಸ್ K ಫ್ಯಾನ್ಸ್ಗಳಿಗೆ ಬೇಜಾರಾಗಿದೆ. ಓಕೆ, ಓನ್ಲಿ ಧೋನಿ ಫ್ಯಾನ್ಸ್ಗಳು ಯಾರಿದ್ದಾರಲ್ಲ, ಸೊ ಅವರಿಗೆ ಇದು ಅವರು ಎಂಟ್ರಿ ಆದರೆ ಸಾಕು ಗ್ರೌಂಡ್ ಒಳಗಡೆಗೆ ಅದಕ್ಕೊಂದು ಸಾಂಗ್ ಹಾಕ್ತಾರೆ, ಅದಕ್ಕೆ ಕುಣಿದಾಡ್ತಾರೆ ಅಷ್ಟೇ. ಔಟ್ ಆಗಿರುವಂಥ ಬ್ಯಾಟ್ಸ್ಮನ್ ಅವ್ನು ಯಾರೇ ಆಗಿರಲಿ, ಎಂಥ ಪೊಸಿಷನಲ್ಲಿ ಟೀಮ್ ಇದ್ರೂ ಪರವಾಗಿಲ್ಲ ಅವ್ರಿಗೆ, ಬಟ್ ಧೋನಿ ಎಂಟರ್ ಆಗ್ತಾ ಇದ್ದಾರೆ. ಸೊ ಅದೊಂದೇ ಬೇಕು ಅವ್ರಿಗೆ, ಒಂದು ಒಳ್ಳೆ ಸಾಂಗ್ ಹಾಕ್ತಾರೆ. ಸೊ ಅದೊಂದು ಸಾಂಗಿಗೆ ಒಂದು ಎರಡು ನಿಮಿಷ ಮೂರು ನಿಮಿಷ ಧೋನಿ ಇರೋ ಗಂಟ ಸೊ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಬಿಟ್ಟರೆ ಏನಿಲ್ಲ, ಒಂದು ಬೌಂಡ್ರಿ ಇಲ್ಲ, ಒಂದು ಎರಡು ಸಿಕ್ಸು ಅಷ್ಟೇ, ಮುಗ್ದೋಯ್ತು ಅಲ್ಲಿಗೆ. ಒಂದು ಐದು ಬಾಲಲ್ಲಿ ಒಂದು ಇಪ್ಪತ್ತು ರನ್ ಹೊಡೆದ್ಬಿಟ್ಟು ಸೊ ಅವರು ಹೊರಗಡೆ ಬಂದುಬಿಡ್ತಾರೆ, ಅಲ್ಲಿಗೆ ಮ್ಯಾಚ್ ಮುಗ್ದೋಯ್ತು. ಮ್ಯಾಚ್ ಗೆಲ್ತೋ ಬಿಡ್ತೋ ಅವ್ರಿಗೆ ಏನು ಗೊತ್ತಾಗಲ್ಲ, ಬ್ಲಂಡರ್ ಫ್ಯಾನ್ಗಳವರೆಲ್ಲ, ಬ್ಲೈಂಡ್ಸ್ ಫ್ಯಾನ್ಗಳು ಅಂತ ಹೇಳ್ತೀವಲ್ಲ, ಸೊ ಅದು. ಬಟ್ ಕಟ್ಟರ್ ಸಿ ಎಸ್ ಕೆ ಫ್ಯಾನ್ಸ್ಗಳು ಇರ್ತಾರಲ್ಲ, ಸೊ ಅವರುಗಳಿಗೆ ಇದನ್ನು ತಗೊಳ್ಳಕ್ಕೆ ಆಗ್ತಲ್ಲ. ಯಾಕಂತ ನಿನ್ನೆ ಮ್ಯಾಚಲ್ಲಿ ನೋಡಿ ನೀವು ಒಂಬತ್ತನೇ ಪೊಸಿಷನಲ್ಲಿ ಬರ್ತಾರೆ ಅಂತಂದರೆ ಸೊ ನೀವು ಅವರ ಒಂದು ಅಂದರೆ ಅವರ ಒಂದು ಮೈಂಡ್ ಸೆಟ್ಟು ಅಥವಾ ಒಂದು ಪ್ಲ್ಯಾನ್ ಏನಿದೆ ಅಂತ ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಧೋನಿ ಅವರು ಅವರೇ ಡಿಸಿಷನ್ ತೊಗೊಬೇಕಾಗುತ್ತೆ, ಮ್ಯಾನೇಜ್ಮೆಂಟ್ ಬಂದ್ಬಿಟ್ಟು ಅವ್ರು ಹೇಳಲಿಕ್ಕಾಗಲ್ಲ. ಸೊ ನಾವು ನಿಮ್ಮನ್ನ ಡ್ರಾಪ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಸೀಸನಿಂದ, ಸೊ ನಿಮ್ಮ ಬಗ್ಗೆ ನಿಮ್ಮ ಬದಲು ಒಂದು ರೀಪ್ಲೇಸ್ಮೆಂಟ್ ನೋಡ್ತಾ ಇದ್ದೀವಿ, ಹಾಗೆ ಹೀಗೆ ಅಂತ ಏನು ಕಾಣಿಸ್ತಾ ಇಲ್ಲ. ಅಂದರೆ ಆ ಥರ ಹೇಳೋಷ್ಟು ತಾಕತ್ತು ಮ್ಯಾನೇಜ್ಮೆಂಟ್ಗಳು ಅವರಿಗಿಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಅವ್ರು ಬೇಕು ಅಂತ ನನಗನ್ಸುತ್ತೆ, ಅವರು ಕೂಡ ಹೇಳಲಿಕ್ಕೆ ಹೋಗಲ್ಲ. ಯಾಕಂದರೆ ಇವಾಗ ಧೋನಿ ಇದ್ರೇ ಫ್ಯಾನ್ಸ್ಗಳು ಬರ್ತಾರೆ ಅನ್ನೋ ಒಂದು ಆಲ್ರೆಡಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿದೆ ಸಿ ಎಸ್ ಕೆ ಇದರಲ್ಲಿ. ನಮ್ದಾದರೆ ಹಂಗಿಲ್ಲ. ಸೊ ಇವಾಗ ವಿರಾಟ್ ಕೊಹ್ಲಿ ಇಲ್ಲ ಅಂದರೂ ಕೂಡ ಸೊ ಲೋಕಲ್ ನಾವೇನು ಕರ್ನಾಟಕ ಪೀಪಲ್ ಇದ್ದೀವಿ, ಸೊ ನಮ್ಮನ್ನು ಬಿಟ್ಟು ಕೂಡ ಸುಮಾರು ಜನ ಸಪೋರ್ಟ್ ಮಾಡೋರು ಇದ್ದಾರೆ. ಇನ್ ಕೇಸ್ ವಿರಾಟ್ ಕೊಹ್ಲಿ ಇಲ್ಲ ಅಂದರೂ ಕೂಡ ಸಪೋರ್ಟ್ ಮಾಡೋರು ಔಟ್ಸೈಡ್ ಆಫ್ ಕರ್ನಾಟಕ ಕೂಡ ಆರ್ ಸಿ ಬಿ ಸಪೋರ್ಟ್ ಮಾಡೋರು ಇದ್ದಾರೆ. ನಮ್ದು ಓನ್ಲಿ ಒಬ್ಬ ಪ್ಲೇಯರಿಂದನೇ ಟೀಮ್ ಇದೆ ಅಂತಲ್ಲ, ಬಟ್ ಸಿ ಎಸ್ ಕೆ ಹೆಂಗಾಗಿದೆ ಅಂತಂದರೆ ಧೋನಿಯಿಂದನೇ ಒಂದು ಸಿ ಎಸ್ ಕೆ ಅನ್ನೋ ರೀತಿಯಲ್ಲಿ ಆಗಿದೆ ಅದು. ಸೊ ಅವ್ರೇನಾದರೂ ಹೊಂಟೋದ್ರೆ ಆಲ್ಮೋಸ್ಟ್ ಒಂದು sixty to fifty to sixty percent fan base ಕಿತ್ತೋಗುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಅವ್ರನ್ನ ಸೊ ಬ್ಯಾಟಿಂಗಲ್ಲಿ ಏನೋ ಒಂದು ಪಾತ್ರ ಇಲ್ಲ ಅಂದರೂ ಕೂಡ ಜಸ್ಟ್ ಕೀಪಿಂಗ್ ಆ್ಯಂಡ್ ಫ್ಯಾನ್ ಬೇಸ್ಗೋಸ್ಕರನೇ ಇಟ್ಕೊಂಡಿರೋ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಅಲ್ಲಿ ಇರ್ಫಾನ್ ಪಠಾಣ್ ಆಗಿರ್ಬೋದು ಆ್ಯಂಡ್ ಇನ್ಕ್ಲೂಡಿಂಗ್ ಸೊ ಅಲ್ಲಿ ಆಫ್ಟರ್ ಮ್ಯಾಚ್ ಒಂದು ಏನಂದ್ರೆ ರಿವ್ಯೂ ಮ್ಯಾಚಲ್ಲಿ ವೀರೇಂದ್ರ ಸೆಹ್ವಾಗ್ ಆ್ಯಂಡ್ ಮನೋಜ್ ತಿವಾರಿ, ಸೊ ಇವರೆಲ್ಲ ಮಾತಾಡೋದೆಲ್ಲ ಕೇಳ್ತಾ ಇದ್ದೆ ನಾನು. ಸೊ ಬಟ್ ಅವರು ಇನ್ಕ್ಲೂಡಿಂಗ್ ರಾಬಿನ್ ಉತ್ತಪ್ಪ ಕೂಡ ಮಾತಾಡಿದ್ರು. ಸೊ ಈ ಒಂದು ನೈನ್ತ್ ಪೊಸಿಷನಲ್ಲಿ ಬರುವಂಥದ್ದು ಆ ಒಂದು ಸಿಚುವೇಶನಲ್ಲಿ. ಸೊ ಆ್ಯಂಡ್ ಇನ್ನೊಂದು ಏನಂತಂದರೆ ಆರ್ ಸಿ ಬಿ ವಿರುದ್ಧ ಒಳ್ಳೆ ರೆಕಾರ್ಡ್ ಇದೆ ಅವ್ರಿಗೆ ಬ್ಯಾಟಿಂಗಲ್ಲಿ. ಸೊ ಅವ್ರು ಮೇಲೆ ಬರ್ಬೋದಾಗಿತ್ತು, ಬಟ್ ಕೆಳಗಡೆ ಬರ್ತಿರೋದಕ್ಕೆ ರೀಸನ್ಗಳೇ ಸಿಗ್ತಾ ಇಲ್ಲ ಯಾಕೆ ಅಂತ. ಯಾಕಂದರೆ ಅಷ್ಟು ಚೆನ್ನಾಗಿ ಬಾಲ್ ಹಿಟ್ ಮಾಡ್ತಿದ್ದಾರೆ, ಬಟ್ ಯಾಕೆ ಮೇಲ್ ಬರ್ತಾ ಇಲ್ಲ ಅನ್ನೋದೇ ಕೂಡ ಕ್ವಶನ್ನು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಅವರು ಓನ್ಲಿ ಕೀಪಿಂಗೋಸ್ಕರನೇ ಇಟ್ಕೊಂಡಿರುವಂಥದ್ದು, ಜೊತೆಗೆ ಫ್ಯಾನ್ಸ್ಗಳನ್ನು ಸ್ಟೇಡಿಯಂಗೆ ಕರ್ಕೊಂಬರ್ಲಿಕ್ಕೋಸ್ಕರನೇ ಅವರನ್ನು ಒಂದು ಆ ಪ್ಲೇಯಿಂಗ್ ಎಲೆವೆನಲ್ಲಿ ಇಟ್ಟಿದ್ದಾರೆ ಆ್ಯಂಡ್ ಅವ್ರನ್ನ ಆಡಿಸ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಬಟ್ ಇದು ಖಂಡಿತವಾಗ್ಲೂ ಒಂದು ಪಂದ್ಯಕ್ಕೆ ಮೋಸ ಮಾಡಿರೋ ರೀತಿಯಲ್ಲಿ ಆಗುತ್ತೆ. ಆ್ಯಂಡ್ ಫ್ಯಾನ್ಸ್ಗಳಿಗೆ ಕಟ್ಟರ್ ಒಂದು ಸಿ ಎಸ್ ಕೆ ಫ್ಯಾನ್ಗಳಿಗೆ ಖಂಡಿತವಾಗ್ಲೂ ಇದನ್ನು ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅವ್ರಿಗೆ. ಓಕೆ, ನಾರ್ಮಲ್ ನಾನು ಮೊದಲೇ ಹೇಳ್ದ್ನಲ್ಲ, ಧೋನಿ ಫ್ಯಾನ್ಸ್ಗಳಾದರೆ ಅವ್ರು ನಡೀತದೆ, ಏನು ಮಾಡೋಕೆ. ನಮ್ಮಲ್ಲೂ ಆರ್ ಸಿ ಬಿ ಫ್ಯಾನ್ಸ್ಗಳು ಸುಮಾರು ಜನ ಇದ್ದರು, ಅಂದರೆ ಈ ಸೋಲ್ಲಿ ಗೆಲ್ಲಿ ನಾವೇ ಇದು ಅಂತೀವಿ. ಬಟ್ ಕೆಲವು ಜನ ನಾವು ಕ್ರಿಟಿಸೈಸ್ ಮಾಡಿದ್ದೀವಿ, ಸೋತಾಗ ಬೈದಿದ್ದೀವಿ ಆ್ಯಂಡ್ ಗೆದ್ದಾಗ ಹೊಗಳಿದ್ದೀವಿ. ಸೊ ಇಂಥ ಒಂದು ಕ್ರಿಟಿಸೈಸ್ ಮಾಡಿದ್ದಕ್ಕೋಸ್ಕರನೇ ಇವಾಗ ಈ ಈ ಥರದೊಂದು ಒಳ್ಳೆ ತಂಡನ ಕಟ್ಟಿದ್ದಾರೆ. ಜೊತೆಗೆ ಕನ್ನಡ ಪ್ರೇಮ ಕೂಡ ನಮ್ಮ ಆರ್ ಸಿ ಬಿ ಒಂದು ಮ್ಯಾನೇಜ್ಮೆಂಟ್ ಕನ್ನಡ ಪ್ರೀತಿ ಕೂಡ ತೋರಿಸ್ತಿದ್ದಾರೆ. ಸೊ ಈ ಎಲ್ಲ ಯಾಕೆ ಬಂದಿದೆ ಅಂತಂದರೆ ನಾವೆಲ್ಲ ಕ್ರಿಟಿಸೈಸ್ ಮಾಡಿದ್ದಕ್ಕೋಸ್ಕರನೇ ಬಂದಿರುವಂಥದ್ದು. ನಾವು ಅವ್ರು ಮಾಡಿದೆಲ್ಲನೂ ಸರಿ ಅಂತ ಹೋದರೆ ಸೊ ಒಂದು ಒಳ್ಳೆ ತಂಡ ಕಟ್ಟೋಕ್ಕಾಗಲ್ಲ, ಅಥವಾ ಒಂದು ಆ ಮ್ಯಾನೇಜ್ಮೆಂಟಿಂದ ಒಳ್ಳೆ ಒಂದು ನೇಟಿವ್ ಒಂದು ಸಂಸ್ಕೃತಿನ ಬೆಳ್ಸೋಕ್ಕಾಗೋದಿಲ್ಲ. ಸೊ ಅದನ್ನು ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಆದ್ರೂ ಆಗಿರ್ಬೋದು, ಸೊ ಧೋನಿ ಆದ್ರೂ ಆಗಿರ್ಬೋದು, ಅದನ್ನು ರೂಢಿಸ್ಕೊಬೇಕು ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಅವರು ಇಲ್ಲಿವರೆಗೂ ಕೂಡ ಒಬ್ಬ ಒಳ್ಳೆ ಒಂದು ರೀಪ್ಲೇಸ್ಮೆಂಟ್ ಧೋನಿ ಅವ್ರಿಗೆ ಎಲ್ಲೂ ಕೂಡ ನೋಡೇ ಇಲ್ಲ. ಓಕೆ, ಒಬ್ಬ ಕ್ಯಾಪ್ಟನ್ ತರ್ಬೋದು, ಎಲ್ಲ ತರ್ಬೋದು, ಒಂದು ವಿಕೆಟ್ ಕೀಪರ್ ಯಾರಿದ್ದಾರೆ ಅವರಲ್ಲಿ? ಧೋನಿ ಬಿಟ್ಟರೆ ಒಂದು ಯಾರು ಇಲ್ಲೇ ಇಲ್ವೇ ಇಲ್ಲ ಅಲ್ಲಿ ಅವ್ರು. ಆ್ಯಂಡ್ ಋತುರಾಜ್ ಗಾಯಕ್ವಾಡ್ ಅಷ್ಟೇ. ಸೊ ಮೇ ಬಿ ಅವರು ಮುಂದೆ ಧೋನಿ ಒಂದು ಸ್ಥಾನ ತುಂಬ್ತಾರೆ ಅಂತ ಅನ್ಕೊಂಡು, ಧೋನಿ ಸ್ಥಾನ ಯಾರಿಗ ಯಾರಿಂದನೂ ತುಂಬಕ್ಕಾಗಲ್ಲ ಬಿಡಿ, ಅದು ಬೇರೆ ವಿಷಯ. ಯಾಕಂದರೆ ಅವ್ರು ಅಂತಂಥ ಸಾಧನೆಗಳು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದು ಇಂಡಿಯಾಗಾದ್ರೂ ಆಗಿರ್ಬೋದು, ಸಿ ಎಸ್ ಕೆಗಾದ್ರೂ ಆಗಿರ್ಬೋದು, ಅವ್ರ ಸ್ಥಾನ ಅಲ್ಲ, ಜಸ್ಟ್ ಅವ್ರದ್ದೊಂದು ಫಿಫ್ಟಿ ಪರ್ಸೆಂಟ್ ಮಾಡಿದ್ರು ಸಾಕು ಅಂತ ನನಗನ್ಸುತ್ತೆ. ಬಟ್ ಅದು ಋತುರಾಜ್ ಗಾಯಕ್ವಾಡ್ ಕಡೆಯಿಂದ ಅಷ್ಟು ಕೂಡ ಆಗ್ತಾ ಇಲ್ಲ. ಮೇ ಬಿ ಅವ್ರು ಅವ್ರನ್ನ ಬಿಟ್ಟು, ಋತುರಾಜ್ ಗಾಯಕ್ವಾಡ್ ಬಿಟ್ಟು ಇನ್ನೊಬ್ಬರನ್ನ ಯಾರಾದರೂ ರಿಪ್ಲೇಸ್ಮೆಂಟ್ ಆಗಿ ತೊಗೊಂಬರ್ಬೋದು. ನನ್ನ ಪ್ರಕಾರ ಏನು ಗೊತ್ತಾ, ಸಿ ಎಸ್ ಕೆನವರು ಲೋಕಲ್ ಪ್ಲೇಯರ್ಗಳಿಗಿನ ಚಾನ್ಸ್ ಕೊಟ್ಟರೆ ಅವ್ರ ತಂಡ ಎಲ್ಲೋ ಹೊಂಟೋಗುತ್ತೆ. ಬಟ್ ಅದೇ ಧೋನಿ ಧೋನಿ ಅಂತ ಹೇಳ್ತಿದ್ದಾರೆ. ಸೊ ಅದು ಖಂಡಿತವಾಗ್ಲೂ ಅವ್ರಿಗೆ ಬ್ಯಾಕ್ ಫೈರ್ ಆಗ್ತಾ ಇದೆ. ಸೊ ಅವ್ರ ಫ್ಯಾನ್ಸ್ಗಳಂತೂ ರೊಚ್ಚಿಗೆದ್ದಿದ್ದಾರೆ, ಸಿಕ್ಕಾಪಟ್ಟೆ ಒಂದು ಬೇಜಾರು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಕಷ್ಟ ಇದೆ. ಸೊ ಈ ರೀತಿಯಲ್ಲಿ ಏನಾದರೂ ಆದರೆ ಒಬ್ಬ ವ್ಯಕ್ತಿ ಪೂಜೆ ಮಾಡ್ತಾ ಹೋದರೆ ಬೇರೆ ಪ್ಲೇಯರ್ಗಳ ಕಡೆಯಿಂದ ನೀವು ಎಫರ್ಟ್ನ ತಗೊಳ್ಳುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಆಮೇಲೆ ಇದೇ ಅವ್ರ ಮೈಂಡ್ ಸೆಟ್ ಆಗಿದ್ರೆ ನನ್ನ ಪ್ರಕಾರ ಈ ಸೀಸನ್ನು ಅವ್ರಿಗೆ ಎಂಡ್ ಆಗೋದು ಬೆಟರ್ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಬೇರೆ ಒಬ್ಬ ಯಂಗ್ಸ್ಟರ್ಗೆ ಚಾನ್ಸ್ ಕೊಡ್ಬೋದು. ಇನ್ ಕೇಸ್ ನಿನ್ನೆ ಒಂದು ಪಂದ್ಯದಲ್ಲಿ ಸೊ ಅವ್ರ ಜಾಗದಲ್ಲಿ ಇನ್ನೊಬ್ಬ ಯಾರಾದರೂ ವಿಕೆಟ್ ಕೀಪರ್ ಬ್ಯಾಟರ್ ಇದ್ದಿದ್ರೆ ಖಂಡಿತವಾಗ್ಲೂ ಮ್ಯಾಚ್ದೊಂದು ರಿಸಲ್ಟ್ ಬೇರೆ ಆಗ್ತಿತ್ತೇನೋ. ಯಾಕಂತಂದರೆ ಬೇರೆ ಬ್ಯಾಟರ್ ಆಗಿದ್ರೆ ಸೊ ಸ್ಯಾಮ್ ಕರ್ರನ್ನು, ಜಡೇಜಾ, ಅಶ್ವಿನ್ಗಿಂತ ಮುಂಚೆ ಬಂದಿರೋನು. ಸೊ ಅವಾಗ ಅಟ್ಲೀಸ್ಟ್ ಒಂದು ಚಾನ್ಸಸ್ ಇರೋದು. ಇವಾಗ ವಿಕೆಟ್ ಕೀಪರ್ ಬ್ಯಾಟರ್ ಬ್ಯಾಟರ್ ಅಂದ್ರೆ ಯಾರಿದ್ದಾರೆ ನಮ್ಮಲ್ಲಿ? ಕ್ಲಾಸನ್ ಇದ್ದಾರೆ, ಸೊ ನಿಕೋಲಸ್ ಪೂರನ್ ಇದ್ದಾರೆ, ಸೊ ಸಾಲ್ಟ್ ಇದ್ದಾರೆ. ಸೊ ಈ ಥರದ್ದು ಸುಮಾರು ಜನ ಪ್ಲೇಯರ್ಸ್ಗಳಿದ್ದಾರೆ. ಅಟ್ಲೀಸ್ಟ್ ಅವರು ಪ್ಲೇಯಿಂಗ್ ಎಲ್ಲ ಒಂದು ಚಾನ್ಸ್ ಕೊಟ್ಟರೆ ಸೊ ಕೀಪಿಂಗು ಮಾಡ್ತಾರೆ, ಜೊತೆಗೆ ಅಂದರೆ ಬ್ಯಾಟಿಂಗಲ್ಲೂ ಕೂಡ ಇದಾಗುತ್ತೆ. ಸೊ ಇಲ್ಲಿ ಕಷ್ಟ ಇದೆ ಅವ್ರಿಗೆ. ಓಕೆ, ಏನಾದರೂ ಒಂದು ಮಾಡಲೇಬೇಕು, ಇಲ್ಲ ಅಂತಂದರೆ ಸಿ ಎಸ್ ಕೆ ಪತನ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೊಡೆದ್ರಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.